ಈಗ ನಮ್ಮ ತಂದೆನ ಬಿಟ್ರೆ ನಮ್ಗೆ ಯಾರು ಇಲ್ಲ ಸರ್, ಹಿಂದೆ ಮುಂದೆ ಯಾರು ಇಲ್ಲ ಸರ್.
ಇದ್ದೀರಾ?
ಕಾಪಾಡ್ಕೋಬೇಕು ಸರ್ ನಾವು, ಹಂಗಾಗಿ ದುಡಿಲೇಬೇಕು.
ಅಂದ್ರೆ ತಮ್ಮ ತಂದೆನ ಕಾಪಾಡ್ಕೊಳ್ಳೋಕ್ಕೋಸ್ಕರ ತಾವು ದುಡಿಬೇಕು.
ಹ್ಞೂ ಹೌದು ಸರ್, ತಿಂಗಳಿಗೆ ಐದು ಸಾವಿರ ರೂಪಾಯಿ ಮೆಡಿಷನ್ ಬೇಕಾಗುತ್ತೆ ಅವ್ರಿಗೆ.
ಹ್ಮ್
ಮೆಡಿಷನ್ ಇಲ್ಲ ಅಂದರೆ ಅವರು ಉಸಿರಾಡೋದೇ ಕಷ್ಟ. ಹಂಗಾಗಿ ಅವ್ರಿಗೋಸ್ಕರ ನಾವು ದುಡಿತಾ ಇದ್ದೀವಿ ಸರ್.
ಹ್ಮ್
ಹಾಗೆ ನಮಗೆ ಇರೋದಕ್ಕೆ ಮನೆ ಇರಲಿಲ್ಲ, ಜಗ್ಗೇಶ್ ಸರ್ ಮನೆ ಕಟ್ಕೊಟ್ಟಿದ್ದಾರೆ. ಅರ್ಜುನ್ ಜನ್ಯ ಸರು ನಮಗೆ ತಿನ್ನೋದಕ್ಕೆ ರೇಷನ್ ಕಳಿಸ್ತಾರೆ. ಆಮೇಲೆ ಹಂಸಲೇಖ ಸರು ಆರ್ಕೆಸ್ಟ್ರಾ ಕೊಟ್ಟಿದ್ದಾರೆ, ಅದರಿಂದ ನಿಮ್ಮ ಜೀವನ ಆಗತ್ತೆ ಅಂತ ಹೇಳಿದರು. ಯಾಕೆಂದರೆ ನಮ್ಮ ತಂದೆಗೆ ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಆಗಿದೆ ಸರ್, ವಯಸ್ಸಾಗಿದೆ ಸರ್, ಆಗಲೇ ಒಂದು ಎಪ್ಪತ್ತೈದು ವರ್ಷ ವಯಸ್ಸು. ನಮಗೆ ಅಮ್ಮನೂ ಇಲ್ಲ sir.
S, Kannada reality show ಆಗಿರುವಂತಹ ಸರಿಗಮಪ ಸೀಸನ್ ಹದಿನೇಳರಲ್ಲಿ ಅಂಧ ಗಾಯಕಿಯರು ಇಬ್ರು ಕೂಡ ಎಂಟ್ರಿಯನ್ನ ಕೊಡ್ತಾರೆ. ಅದ್ರ ಮುಖ ತಮ್ಮದೇ ಆದಂತಹ ಒಂದು ಸಾಂಗ್ಗಳನ್ನ ಹಾಡುವ ಮುಖಾಂತರ ಒಂದಿಷ್ಟು ಜನಗಳನ್ನು ಕೂಡ ಸಂಪಾದನೆಯನ್ನ ಮಾಡ್ತಾರೆ, ಒಂದಿಷ್ಟು ಅಭಿಮಾನಿಗಳನ್ನು ಕೂಡ ಸಂಪಾದನೆಯನ್ನ ಮಾಡ್ತಾರೆ. ಸದ್ಯಕ್ಕೆ ಇವರು ಮೈಸೂರಿನಲ್ಲಿರುವಂತಹ ಎನ್ ಎಸ್ ರೋಡ್ನಲ್ಲಿ ಒಂದು ಸಾಂಗ್ಗಳನ್ನು ಕೂಡ ಆಡ್ಕೊಂಡು ಬೀದಿಯಲ್ಲಿ ಕೂತಿರುವಂಥದ್ದು. ಸದ್ಯಕ್ಕೆ ನನ್ನೊಟ್ಟಿಗೆ ಅವರೇ ಇದ್ದಾರೆ, ಮಾತಾಡಿಸುವಂತಹ ಪ್ರಯತ್ನ ಮಾಡೋಣ. ಮೇಡಮ್ ನಮಸ್ಕಾರ, ಹೆಂಗಿದ್ದೀರಾ ಮೇಡಮ್?
ನಮಸ್ಕಾರ ಸರ್. ಚೆನ್ನಾಗಿದ್ದೀವಿ ಸರ್.
ಹ್ಮ್ ಮೊದಲನೆಗೆ ಸರಿಗಮಪ ಸೀಸನ್ ಹದಿನೇಳರಲ್ಲಿ ತಾವು ಕೂಡ ಪಾರ್ಟಿಸಿಪೇಟ್ ಮಾಡಿದ್ರಿ, ಸಾಕಷ್ಟು ಸಾಂಗ್ಗಳನ್ನು ಕೂಡ ಹೇಳಿದ್ರಿ, ಸಾಕಷ್ಟು ಜನಮನಗಳನ್ನು ಕೂಡ ಗೆದ್ದಿದ್ರಿ. ಈಗ ಏನು ಮಾಡ್ತಿದ್ದೀರಾ ಮೇಡಮ್ ಸದ್ಯಕ್ಕೆ?
ಸರ್ ಸದ್ಯಕ್ಕೆ ಮನೇಲಿದ್ವಿ, ಮನೇಲಿದ್ದು ಇದ್ದು ಬೇಜಾರು. ಹಂಗಾಗಿ ನಾವು ಪ್ರೋಗ್ರಾಮ್ಗಳೆಲ್ಲ ಪ್ರೋಗ್ರಾಮ್ ಸಿಕ್ಕಿದ್ರೆ ಹೋಗ್ತಿರ್ತೀವಿ, ಸಿಗ್ಲಿಲ್ಲ ಅಂದ್ರೆ ಈ ಥರ ದೇವಸ್ಥಾನಗಳಲ್ಲಿ ಆಡ್ತಾ ಇರ್ತೀವಿ ಸರ್. ಯಾಕೆ ಅಂದರೆ ಪಬ್ಲಿಕ್ ಆಗಬೇಕು, ಇನ್ನೂ ಯಾರಾದರೂ ಕರೀತಾರೆ ಅಂತ. ಯಾಕಂದ್ರೆ ಈಗಲೇ ಮನೇಲಿ ಕೂತ್ಕೊಂಡಿರೋದಕ್ಕೆ ನಮಗೆ ಆಗ್ತಾ ಇಲ್ಲ ಸರ್, ಅದಕ್ಕೆ ಸರ್.
ತಮಗೆ ಮೇಡಮ್ ಹುಟ್ಟದಾಗಿಂದನೂ ಅಂದ್ರೆ ಕಣ್ ಕಾಣಿಸಲ್ವಾ ಹೆಂಗೆ?
ಇಲ್ಲ ಸರ್, ನಾವು ಹುಟ್ಟಿರೋದು ಹೆಂಗೆ ಸರ್, ಕಣ್ ಕಾಣಲ್ಲ.
ಹ್ಮ್ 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 ಅಂದ್ರೆ ಇಬ್ರು ಸಹೋದರಿನ ಏನು?
ಅಕ್ಕ ತಂಗಿಯರು ಸರ್ ಇಬ್ರು.
ಹ್ಮ್ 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 ಈಗ ಸಾಕಷ್ಟು ಕಡೆಗಳಲ್ಲಿ ಕೂಡ ಹೋಯ್ತೀರಾ, ಅಂದ್ರೆ ಬೀದಿಲೇ ಕೂತ್ಕೊಂಡು ಸಾಂಗ್ಗಳನ್ನ ಆಡ್ತೀರಾ, ಜನಗಳು ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಮೇಡಮ್?
ಹೌದು ಸರ್. ಮೊದಲೆಲ್ಲ ಈ ಥರ ದೇವಸ್ಥಾನಗಳಲ್ಲಿ ಆಡೋರು ಅಂತಾನೆ ಕರಿತಿದ್ರು.
ಹ್ಮ್
ಸರಿಗಮಪಕ್ಕೆ ಹೋಗಿ ಬಂದ್ಮೇಲೆ ಸರಿಗಮಪ ರತ್ನಮ್ಮ ಮಂಜಮ್ಮ ಅಂತ ಕರೀತಾರೆ ಸರ್.
ಹ್ಮ್ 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 ತಮ್ಮ ಜೀವನಕ್ಕೆ ಸರಿಗಮಪ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತು ಮೇಡಮ್?
ಸರ್ ತುಂಬ ಚೆನ್ನಾಗಿ ನೋಡ್ಕೊಂಡ್ರು.
ಹ್ಮ್
ಹಾಗೆ ನಮಗೆ ಇರೋದಕ್ಕೆ ಮನೆ ಇರಲಿಲ್ಲ, ಜಗ್ಗೇಶ್ ಸರ್ ಮನೆ ಕಟ್ಕೊಟ್ಟಿದ್ದಾರೆ. ಅರ್ಜುನ್ ಜನ್ಯ ಸರು ನಮಗೆ ತಿನ್ನೋದಕ್ಕೆ ರೇಷನ್ ಕಳಿಸ್ತಾರೆ.
ಆಮೇಲೆ ಹಂಸಲೇಖ ಸರು ಆರ್ಕೆಸ್ಟ್ರಾ ಕೊಟ್ಟಿದ್ದಾರೆ, ಅದರಿಂದ ನಿಮ್ಮ ಜೀವನ ಆಗತ್ತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಕೆಲವು ಸಿಗುತ್ತೆ ಸರ್ ಪ್ರೋಗ್ರಾಮು, ಅಂದರೆ ಭಾಳ ದಿನ ಸಿಗೋದಿಲ್ಲ, ಅಪರೂಪಕ್ಕೆ ಒಂದೊಂದು ಸಿಗುತ್ತೆ.
ಹ್ಮ್ ಹ್ಮ್
ಹಂಗಾಗಿ ನಾವು ಈ ಥರ ಆಡ್ತಾ ಇರ್ತೀವಿ ಸರ್. ಅವ್ರು ಕೊಟ್ಟಿರೋ ಆರ್ಕೆಸ್ಟ್ರಾನ ತಗೊಂಡು ಮ ಎಂದಿನಂತೆ ಆಡ್ತಾ.
ಇವಾಗ ಇವಾಗ ನೀವು ಆಡ್ತಿರೋಂಥದ್ದೆಲ್ಲ ಅವ್ರಂತ ಅವ್ರು ಕೊಟ್ಟಿರುವಂತಹ ಒಂದು ಉಡುಗೊರೆನ ಏನು?
ಹೌದು ಸರ್, ಅವ್ರು ಕೊಟ್ಟಿರೋ ಪ್ರೀತಿಯಿಂದ, ಅವ್ರ ಪ್ರೀತಿಯಿಂದ ಅರಸಿ ಕೊಟ್ಟಿರೋ ಉಡುಗೊರೆ ಸರ್.
ಹಂಸಲೇಖ ಕೊಟ್ಟಿರೋ.
ಅದನ್ನ ಮನೇಲೇ ಇಟ್ಕೊಂಡಿರೋದಕ್ಕೆ ನಮ್ಗೆ ಅಭ್ಯಾಸ ಇಲ್ಲ, ಹಂಗಾಗಿ ಅದನ್ನ ಇಟ್ಕೊಂಡು ಈಗ ಆಡ್ತಾ ಇದೀವಿ ಸರ್.
ಹ್ಮ್ ಹ್ಮ್
ಫಸ್ಟೆಲ್ಲ ಬರೀ ಬಾಯಲ್ಲಿ ಆಡ್ತಿದ್ವಿ, ಈಗ ಹಂಸಲೇಖ ಸರ್ ಕೊಟ್ಟಿರೋ ಈ ಆರ್ಕೆಸ್ಟ್ರಾನ ಉಪಯೋಗಿಸ್ಕೊಂಡು ಆಡ್ತಾ ಇದೀವಿ ಸರ್.
ಹ್ಮ್ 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 ಜಗ್ಗೇಶ್ ಸರ್ ಅವರು ಕೂಡ ತಾವು ಶೋ ಅಲ್ಲಿ ಇರ್ಬೇಕಾದ್ರೆ ಹೇಳಿದ್ರು ಮನೆ ಕಟ್ಸ್ಕೊಡ್ತೀನಿ, ಅದೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದ್ರು.
ಹ್ಞೂ ಸರ್, ಮಾಡಿದ್ದಾರೆ ಮಾಡಿದ್ದಾರೆ ಸರ್.
ಅದೆಲ್ಲ ಮಾಡಿದ್ರೆ ಹೆಂಗೆ ಮೇಡಮ್?
ಅವರೇ ಕೂಡ ಬಂದು ಓಪನಿಂಗ್ ಮಾಡಿಕೊಟ್ರು.
ಹ್ಮ್
ಈಗ ಅದೇ ಮನೇಲೇ ಇದ್ದೀವಿ ಸರ್ ನಾವು.
ಹ್ಮ್ ಹ್ಮ್
ಅವ್ರ ಹೆಸರು ಹೇಳ್ಕೊಂಡು ಅವರಿಂದ ನಾವು ನೆರಳಲ್ಲಿ ಇದ್ದೀವಿ ಸರ್.
ಹ್ಮ್ ಈಗ ಎಲ್ ಎಲ್ಲೆ ಎಲ್ಲೆಲ್ಲಿ ಹೋಯ್ತೀರಾ, ಯಾವ್ಯಾವ ದೇವಸ್ಥಾನಗಳ ಮುಂದೆ ಸಾಂಗ್ಗಳನ್ನ ಆಡ್ತೀರಾ, ಹೆಂಗೆ ಮೇಡಮ್?
ಅವ್ರು ಯಾವತ್ತೂ ಚೆನ್ನಾಗಿ ಸರ್. ಈಗ ಸದ್ಯಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ, ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಆಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ಇನ್ನು ನೆಕ್ಸ್ಟ್ ಇನ್ನು ಎಲ್ಲಿದೆ ಅಂತ ಗೊತ್ತಿಲ್ಲ ಸರ್. ಗೊತ್ತ ಎಲ್ಲಿ ಎಲ್ಲೇ ಆದ್ರೆ ಯಾವುದೇ ಪ್ರೋಗ್ರಾಮ್ ಆಗಲಿ, ಒಂದು ದೇವಸ್ಥಾನ ಆಗಿರ್ಬೋದು, ಒಂದು ಮದುವೆ ಆಗಿರ್ಬೋದು, ಯಾರೇ ಕರೆದ್ರು ಕೂಡ ನಾವು ಆಡಕ್ ಹೋಗ್ತೀವಿ ಸರ್.
ಹ್ಮ್ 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 ಹೆಂಗಿದೆ ಮೇಡಮ್ ಆಫ್ಟರ್ ಅಂದ್ರೆ ಸರಿಗಮ ಮುಗಿದು ಸರಿಗಮಪ ಮುಗಿದ ಮೇಲೆ ಈ ತಮ್ಮ ಜೀವನ ಯಾವ ರೀತಿ ಇದೆ?
ಸರ್ ಅದಕ್ಕಿಂತ ಫಸ್ಟು ತುಂಬಾ ಕಷ್ಟಪಟ್ವಿ, ಈಗ ಅಲ್ಲಿಗೆ ಹೋಗಿ ಬಂದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಸರ್, ಚೆನ್ನಾಗಿದ್ದೀವಿ.
ಹ್ಮ್ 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 ಅಂದ್ರೆ ಕರುನಾಡಿನ ಜನತೆಗಳು ನೀವು ಇಲ್ಲಿರುವಾಗ ಯಾವ ರೀತಿ ಟ್ರೀಟ್ ಮಾಡ್ತಾರೆ?
ಹೌದು ಸರ್. ಹ್ಞೂ, ತುಂಬಾ ಚೆನ್ನಾಗಿ ಮಾತಾಡಿಸ್ತಾರೆ, ಎಲ್ಲ ಅವ್ರ ಮಕ್ಳ ಥರ ಮಾತಾಡಿಸ್ತಾರೆ ಸರ್.
ಹ್ಮ್ ಹ್ಮ್ ಈಗ ನಾವು ಕೂಡ ನೋಡಿದ್ವು ಸಾಕಷ್ಟು ಜನ ತಮ್ಮ ತಮ್ಮ ಕೈಲಾದಷ್ಟು ಸಹಾಯಗಳನ್ನು ಕೂಡ ಮಾಡ್ತಾ ಇದ್ದಾರೆ ತಮಗೆ.
ಹ್ಞೂ ಹೌದು ಸರ್.
ಹ್ಮ್ ಈಗ ಒಟ್ಟಾರೆ ಮೇಡಮ್ ಸರಿಗಮಪದಿಂದ ಬಂದು ಸಾಕಷ್ಟು ಬೀದಿಗಳಲ್ಲಿ ತಮ್ಮ ಸಾಂಗ್ಗಳನ್ನು ಹೇಳ್ಕೊಂಡು ಇನ್ನೊಂದಷ್ಟು ಅಭಿಮಾನಿಗಳು ಸಂಪಾದನೆ ಮಾಡ್ಕೊಂಡು ತಮ್ಮ ಜೀವನವನ್ನು ಕೂಡ ರೂಪಿಸ್ಕೊಂಡಿದ್ದೀರಾ.
ಹೌದು
ಕೊನೆ ಬಾರಿಗೆ ಜನತೆಗೆ ಏನು ಹೇಳಕ್ ಬಯಸ್ತೀರಾ? ಏನಾದರೂ ಎಲ್ಪ್ ಏನಾದರೂ ಮೊರೆ ಹೋಗ್ತೀರಾ ಏನು?
ಹೌದು ಸರ್, ಮನೇಲಿ ಕೂಡ ಇಷ್ಟೆಲ್ಲ ಇದ್ರೂ ಕೂಡ ಕಷ್ಟ ಇದೆ ಸರ್, ಜೀವನ ತುಂಬಾ ಕಷ್ಟ ಇದೆ.
ಹ್ಮ್ ಹ್ಮ್
ಯಾವಾಗ್ಲೂ ಪ್ರೋಗ್ರಾಮೇ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ.
ಹ್ಮ್
ಯಾಕೆಂದ್ರೆ ನಮ್ಮ ತಂದೆಗೆ ಹಾರ್ಟ್ ಹಾರ್ಟ್ ಪ್ರಾಬ್ಲಮ್ ಆಗಿದೆ ಸರ್, ವಯಸ್ಸಾಗಿದೆ ಸರ್, ಆಗ್ಲೇ ಒಂದ್ ಎಪ್ಪತ್ತೈದು ವರ್ಷ ವಯಸ್ಸು.
ಹ್ಮ್ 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 ಹ್ಮ್
ನಮ್ಗೆ ಅಮ್ಮನೂ ಇಲ್ಲ ಸರ್. ಹಾ, ಒಬ್ರು ಅಣ್ಣ ಇದ್ರು ಸೆಕೆಂಡ್ ಇಯರ್, ಅವರು ತೀರ್ಕೊಂಡ್ರು. ಅಜ್ಜಿ ನಮ್ಮನ್ನ ನೋಡ್ಕೊಂತ ಇದ್ರು, ಅಜ್ಜಿ ಕೂಡ ಮೂರು ವರ್ಷ ಆಯ್ತು ಸರ್ ತೀರ್ಕೊಂಡು.
ಹ್ಮ್ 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 ಹ್ಮ್
ಈಗ ನಮ್ ತಂದೆನ್ ಬಿಟ್ರೆ ನಮ್ಗೆ ಯಾರು ಇಲ್ಲ ಸರ್, ಹಿಂದೆ ಮುಂದೆ ಯಾರು ಇಲ್ಲ ಸರ್. ಆದ್ರಿಂದ ಅವ್ರನ್ನ ಕಾಪಾಡ್ಕೋಬೇಕು ಸರ್ ನಾವು, ಹಂಗಾಗಿ ದುಡಿಲೇಬೇಕು.
ಒಟ್ಟಾರೆ ಮನೇಲಿ ಎಷ್ಟು ಜನ ಇದ್ದೀರಾ? ಹ್ಮ್ ಅಂದ್ರೆ ತಮ್ಮ ತಂದೆನ ಕಾಪಾಡ್ಕೊಳ್ಳೋಕ್ಕೋಸ್ಕರ ತಾವು ದುಡಿಬೇಕು.
ಹ್ಞೂ ಹೌದು ಸರ್, ತಿಂಗಳಿಗೆ ಐದು ಸಾವಿರ ರೂಪಾಯಿ ಮೆಡಿಷನ್ ಬೇಕಾಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಮೆಡಿಷನ್ ಇಲ್ಲ ಅಂದ್ರೆ ಅವರು ಉಸಿರಾಡೋದೇ ಕಷ್ಟ.
ಹ್ಮ್ ಹ್ಮ್
ಹಂಗಾಗಿ ಅವ್ರಿಗೋಸ್ಕರ ನಾವು ದುಡಿತಾ ಇದೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಜನ್ ಜನಗಳು ತಮ್ಮ ಮಕ್ಕಳು ಅಂತ ತಿಳ್ಕೊಂಡು ಅವ್ರು ಆದಷ್ಟು ಸಹಾಯ ಮಾಡಿದ್ರೆ ನಮ್ಗಿನ್ನೂ ಹೆಲ್ಪ್ ಆಗುತ್ತೆ ಸರ್.
ಹ್ಮ್ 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 ತಮ್ಮನ್ನ ಯಾರು ನೋಡ್ಕೊತೀರ ಮೇಡಮ್ ಇವಾಗ ಸದ್ಯಕ್ಕೆ?
ನಮ್ಮ ತಂದೆನೇ ನೋಡ್ಕೊಂತಿದ್ದಾರೆ ಸರ್.
ಹ್ಮ್ ಮನೇಲಿ ಊಟ ತಿಂಡಿ?
ಒಬ್ಳು ತಂಗಿ ಇದ್ದಾಳೆ, ಅವಳು ಗಂಡನ ಮನೇಲಿ ಹೋಗಿದ್ದಾಳೆ, ಅವರು ಬಂದು ಹೋಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾವಾಗ್ಲೂ ನೋಡ್ಕೊಳ್ಳೋದು ನಮ್ಮ ತಂದೆನೇ ಸರ್ ನಮ್ಮನ್ನ.
ಹ್ಮ್ ಎಸ್, ನೋಡಿದ್ರಲ್ಲ, ಇದಿಷ್ಟು ಅಂಧ ಗಾಯಕಿಯ ಒಂದು ಮಾತಾಗಿರುವಂಥದ್ದು. ಆ, ಅಂದ್ರೆ ಕಣ್ಣು ಕಾಣಿಸ್ತಾ ಇರ್ಬೋದು, ಆದರೆ ಅವರ ಕಲೆಗೆ ಯಾವತ್ತು ಬೆಲೆ ಇದೆ ಅನ್ನೋದಕ್ಕೆ ಆ, ತುಂಬ ಸಾಕ್ಷಿಗಳಿದೆ. ಹಾಗಾಗಿ ಅವ್ರಿಗೊಂದು ಸ್ಟೇಜ್ ಕೂಡ ಸಿಕ್ತು, ಸರಿಗಮಪಲ್ಲಿ ಗುರುತಿಸ್ಕೊಂಡ್ರು. ಸಾಕಷ್ಟು ಜನಗಳ ಪ್ರೀತಿಯನ್ನು ಕೂಡ ಇಲ್ಲಿ ಗೆಲ್ತಾ ಇದ್ದಾರೆ ಅನ್ನೋದು ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆ ಅವರ ಒಂದು ಜೀವನಕ್ಕಾಗಿ ಅವರು ಆ, ಅಂದ್ರೆ ಕ- ಕಣ್ಣು ಕಾಣಿಸ್ತಾ ಇದ್ರು ಕೂಡ ಯಾವುದೇ ರೀತಿ ಮನೇಲಿ ಕೂತ್ಕೊಂಡು ಹಂಗೆ ಏನು ಮಾಡ್ತಾ ಇಲ್ಲ. ಅಂದರೆ ಬೀದಿಗಳಲ್ಲಿ ತಮ್ಮ ಗಾಯನವನ್ನು ಆಡಿಕೊಂಡು ಈಗಾಗಲೇ ಒಂದಿಷ್ಟು ಆ, ಬಂದಂತಹ ಸಣ್ಣ ಪುಟ್ಟ ದುಡ್ಡಿನಲ್ಲಿ ತಮ್ಮ ಜೀವನವನ್ನು ಮಾಡ್ತಾ ಅವರ ಮನೆಯವ್ರನ್ನು ಕೂಡ ಸಾಕ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ, ಮೈಸೂರು.